ಒಂದಿಷ್ಟು ಉಗ್ರರಾದ್ರೆ ಸಾರ್ವಜನಿಕರು ಅವರ ಹತ್ರಷ್ಟು ಉಗ್ರರಾಗ್ತಾರೆ. ನೀವು ಒಂದಿಷ್ಟು ತಾಳ್ಮೆಯನ್ನು ವಹಿಸಿದ್ರೆ ನಾವು ಸಂಪೂರ್ಣ ಇವತ್ತು ಭಾರತ ದೇಶ ಇರ್ತಕ್ಕಂಥದ್ದು ವಿಶ್ವಾಸದಲ್ಲಿ ಮಾತ್ರ, ಪ್ರೀತಿಯಲ್ಲಿ ಮಾತ್ರ. ಇವತ್ತೇನಾದ್ರು ಜನ ಪ್ರೀತಿಯಲ್ಲಿ ವಿಶ್ವಾಸದಲ್ಲಿ ಇದಾರೆ ಅಂದ್ರೆ ಈ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲಾ ದೇಶದಲ್ಲೂ ಭಾರತ, ಅದರಲ್ಲೂ ನಮ್ಮ Hassan ಜಿಲ್ಲೆ, ಕರ್ನಾಟಕ ರಾಜ್ಯ, ಅದರಲ್ಲೂ ವಿಶೇಷವಾಗಿ ಬೇಲೂರಿನ ಇತಿಹಾಸ ಗೊತ್ತಿರಲಿ. ಬೇಲೂರಿನಲ್ಲಿ ಒಂದು ಸಣ್ಣ ಗೊಂದಲಕ್ಕೂ ಅವಕಾಶವನ್ನು ಕೊಡಲ್ಲ ಜನ. ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಇರ್ತಕ್ಕಂಥ ಯಾವ್ದಾರ ಒಂದು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ತಾಲೂಕಿದೆ, ಅದು ಬೇಲೂರು ತಾಲೂಕು ಅಂತಕ್ಕಂಥದ್ದು ಗೊತ್ತಾಗಲಿ. ತುಂಬಾ ಹೃದಯ ಶ್ರೀಮಂತಿಕೆ ಇರ್ತಕ್ಕಂಥವ್ರು ಬಾಬಾ ಸಾಹೇಬ್ ಜಯಂತಿಯನ್ನ ಮಾಡಿ ಬೆಳಗ್ಗೆ ಕರೆ ಬಂದ ತಕ್ಷಣ ಎಂಟು ತಂಡವನ್ನ ಮಾಡಿ ಹೊರ ಜಿಲ್ಲೆಗಳಿಗೆ ಕಳಿಸ್ತಕ್ಕಂಥದ್ದು, ನಮ್ಮ ಜಿಲ್ಲೆಯಿಂದ ನೀವು ಮೈಸೂರಿಗೆ ಕಳಿಸ್ತಕ್ಕಂಥ ಪೊಲೀಸ್ನವ್ರನ್ನೆಲ್ಲರನ್ನು ಇಲ್ಲೇ ಇಟ್ಕೊಂಡು ಕೆಲಸ ಮಾಡಿದಿರ. ಆದ ಕೆಲಸ ಯಾವಾಗ ತೃಪ್ತಿ ಆಗಬೇಕು ಅಂದ್ರೆ ಆ ಕಿಡಿಗೇಡಿಯನ್ನ ಬಂಧಿಸಿ, ಇದರ ಹಿಂದೆ ಯಾವ ಪಿತೂರಿ ಇದೆ, ಇದರ ಹಿಂದೆ ಯಾವ ಷಡ್ಯಂತ್ರ ಇದೆ, ಇದರ ಹಿಂದೆ ಯಾವ ಸಮಾಜ ದ್ರೋಹಿಗಳಿದ್ದಾರೆ ಅಂತಕ್ಕಂಥ ಗೊತ್ತಾಗ್ಬೇಕಲ್ವಾ? ಅವಾಗ ಮಾತ್ರ ನಾವು ಇವರಿಗೆಲ್ಲ ನ್ಯಾಯ ಕೊಡ್ತಕ್ಕಂಥ ಸಾಧ್ಯವಾಗುತ್ತೆ. ಈ ಕೆಲಸವನ್ನ ತಾವು ಕೂಡಲೇ ಇವತ್ತು ಕಾರ್ಯಾನುಮುಖರಾಗಿ ಎಲ್ಲ ಕೆಲಸವನ್ನು ಬದಿಗೊತ್ತಿ ನ್ಯಾಯವನ್ನು ಕೊಡ್ತಕ್ಕಂಥದ್ದು, ಅದ್ರ ಜೊತೆ ಜೊತೆ ಸಾರ್ವಜನಿಕವಾಗಿ ಆಗಿರ್ತಕ್ಕಂಥ ಇದು.
ಬಿಟ್ಟರೆ ಸ್ಪಷ್ಟತೆ ಸಿಕ್ಕಿಲ್ಲ. ಸ್ಪಷ್ಟತೆ ಸ್ವಲ್ಪ ಟೈಮ್ ಕೊಡಿ ಅಂತ ಹೇಳ್ತಿದ್ದಾರೆ. ಪ್ರಾಥಮಿಕ ಮಾಹಿತಿ ನಮ್ಮ ಹತ್ರ ಹಂಚಿಕೊಂಡ್ರು. ಒಬ್ಬರು ಮಹಿಳೆ ದೇವಸ್ಥಾನದ ಒಳಗೆ ಹೋಗಿರುವಂಥ ಒಂದು ಫುಟೇಜ್ ಸಿಗುತ್ತೆ. ವೇಲ್ನಲ್ಲಿ ಮುಖ ಕವರ್ ಮಾಡ್ಕೊಂಡಿರೋದ್ರಿಂದ ಮುಖದಲ್ಲಿ ಕ್ಲಾರಿಟಿ ಸಿಗ್ತಾ ಇಲ್ಲ. ಇನ್ನಷ್ಟು ಸಿ ಸಿ ಟಿ ವಿ ಫುಟೇಜ್ಗಳನ್ನು ತೆಗೆದು ಅದನ್ನು ನಿಮಗೆ ಕಳಿಸ್ಕೊಡ್ತೀವಿ ಮತ್ತು ಈಗಾಗಲೇ ಮೂರ್ನಾಲ್ಕು ತಂಡಗಳನ್ನು ಮಾಡಿದ್ದೀವಿ ಅನ್ನೋಂಥ ಮಾಹಿತಿ ಕೊಟ್ಟಿದ್ದಾರೆ. ಅವರಿಗೂ ಇನ್ನೂ ಸ್ಪಷ್ಟತೆ ಇಲ್ಲ, ಯಾರು ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ ಅನ್ನೋ ಸ್ಪಷ್ಟತೆ ಅವರಿಗೂ ಕೂಡ ಸಿಕ್ಕಿಲ್ಲ. ಅವರು ಅನುಮಾನಾಸ್ಪದವಾಗಿರ್ತಕ್ಕಂಥ ಸಂಗತಿಗಳ ಹಿನ್ನೆಲೆಯಲ್ಲಿ ಕೆಲವು ಊಹೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಮಗೆ ಊಹೆ ಬೇಡ, ನಮಗೆ ಸ್ಪಷ್ಟತೆ ಬೇಕು. ಯಾರು ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ, ಅವರನ್ನು ಕಾನೂನಿನ ಕಟಕಟೆ ಒಳಗೆ ನಿಲ್ಲಿಸಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ಇದು ಭಾವನೆಗಳ ಜೊತೆಗೆ ಚೆಲ್ಲಾಟ ಆಡಿರ್ತಕ್ಕಂಥದ್ದು, ಈ ಶಿಕ್ಷೆ ಆಗಬೇಕು ಅಂತ ಹೇಳಿದ್ದೇವೆ. ಅವ್ರು ಕೆಲವು ಕಾಲ ಸಮಯ ಕೊಡಿ ನಮಗೆ ಅಂತ ಹೇಳಿದ್ದಾರೆ. ಸಂಘಟಕರ ಜೊತೆಲೂ ಮಾತಾಡಿದ್ದೇವೆ. ಅವರು ಮುಂದಿನ ನಿರ್ಣಯ ನಾವು ತಗೊಳ್ಬೇಕು. ಇಲ್ಲಿ ಸ್ಥಳೀಯವಾಗಿರ್ತಕ್ಕಂಥವ್ರು. ನಾವು ಬೇಲೂರು ಜನರ ಜೊತೆಗಿದ್ದೇವೆ, ಬೇಲೂರು ಸಂಘಟನೆ ಜೊತೆಗಿದ್ದೀವಿ. ಅವ್ರು ಏನು ನಿರ್ಣಯ ತಗೊಳ್ತಾರೆ ಆ ನಿರ್ಣಯಕ್ಕೆ ಬೆಂಬಲವಾಗಿ ನಿಂತು ಅವ್ರ ಜೊತೆಗೆ ಹೋರಾಟದಲ್ಲಿ ಭಾಗವಹಿಸ್ತೀವಿ.
ಈಗಾಗಲೇ ಬಂದು ಹನ್ನೆರಡು ಗಂಟೆಗೆ ಸಮಯವನ್ನು ಕೊಟ್ಟಿದ್ದರು. ಬಂದು ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆ ಮಾಹಿತಿನಲ್ಲಿ ಸಂಪೂರ್ಣವಾದಂಥ ಸಂದೇಶಗಳಿಲ್ಲ. ಹಾಗಾಗಿ ನಾವು ಸಂಜೆವರೆಗೂ ಅವರು ಸಮಯವನ್ನು ಕೇಳಿದ್ದಾರೆ, ಮಹಿಳೆ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ನಾವು ಅಲ್ಲಿ ದೇವಸ್ಥಾನದ ಒಳಗಡೆ ಇರ್ತಕ್ಕಂಥ ಸಿ ಸಿ ಟಿ ವಿ footage ಬೇಕು ಅಂತಕ್ಕಂಥದ್ದು ಕೇಳಿದ್ವಿ. ಎಲ್ಲೋ ಒಂದು ಕಡೆ ಮರೆಮಾಚತಕ್ಕಂಥ ಕೆಲಸ ಆಗ್ತಾ ಇದೆ ಅಂತಕ್ಕಂಥದ್ದು ನಮಗೆ ಆಗ್ತಾ ಇದೆ. ಹಾಗಾಗಿ ಇದು ಹಿಂದೂಗಳ ಭಾವನಾತ್ಮಕ ಗಣೇಶನಿಗೆ ಆಗಿರ್ತಕ್ಕಂಥ ಅವಮಾನ ಅಲ್ಲ, ಇಡೀ ಹಿಂದೂ ಸಮಾಜಕ್ಕೆ ಆಗಿರ್ತಕ್ಕಂಥ ಅವಮಾನ. ಇದನ್ನು ಯಾವ ರೀತಿ ಸಂಜೆವರೆಗೂ ಟೈಮ್ ತಗೊಂಡಿರೋದ್ರಿಂದ ಆ ಸಮಯವನ್ನು ಕಾದು ಅವರನ್ನು ಬಂಧಿಸಿ ನ್ಯಾಯವನ್ನು ಸಮಾಜಕ್ಕೆ ಕೊಡ್ತಕ್ಕಂಥ ಕೆಲಸ ಮಾಡಲಿಲ್ಲ ಅಂದರೆ ಖಂಡಿತವಾಗ್ಲೂ ಇದನ್ನು ಮುಂದಿನ ದಿವಸಗಳಲ್ಲಿ ನಮ್ಮ ರವಿಯಣ್ಣವ್ರ ನೇತೃತ್ವದಲ್ಲಿ ಉಗ್ರ ಹೋರಾಟವನ್ನು ಬೇಲೂರಿನಿಂದ ಪ್ರಾರಂಭವಾಗಿ ಇದು ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಬಂಧಿಸಲಿಲ್ಲ ಅಂದರೆ ನಾಳೆ ಬೆಳಗ್ಗೆ ಬೇಲೂರು ಕರೆಯನ್ನು ಕೊಡ್ತಾ ಇದ್ದೀವಿ. ಬಂದು ಬೇಲೂರು ಬಂದ್ ಕರೆಯನ್ನು ಸಂಪೂರ್ಣವಾಗಿ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಪ್ರತಿಭಟನೆಯನ್ನು ಮಾಡ್ತಕ್ಕಂಥ ಒಂದು ಕರೆಯನ್ನು ಬೇಲೂರಿನ ಸಮಸ್ತ ಸಂಘ ಸಂಸ್ಥೆಗಳು, ಮಾಲೀಕರು, ಗ್ರಾಹಕರಿಗೆ ಎಲ್ಲರಲ್ಲೂ ಸಹ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ.
ಪ್ರತಿಭಟನೆ.
ಇದು ಭಾವನಾತ್ಮಕ ಹಿಂದೂ ಸಮಾಜಕ್ಕೆ ಆಗಿರ್ತಕ್ಕಂಥ ಅಗೌರವವನ್ನು ತೋರಿದ್ದಾರೆ. ಹಾಗಾಗಿ ಎಲ್ಲರಲ್ಲಿ ನಾನು ಬೇಲೂರಿನ ಜನತೆಯಲ್ಲಿ ವಿನಂತಿ ಮಾಡ್ತಾ.
ನಾಳೆ ನೀವು ಏನಾದ್ರು ಸಂಜೆ ಒಳಗೆ ಕೊಡಲಿಲ್ಲ ಅಂದರೆ ನಾಳೆ ಬೆಳಗ್ಗೆ ಬಂದನ್ನು ಕರೆಯನ್ನು ಕೊಡ್ತೀವಿ. ಪ್ರತಿಭಟನೆಯಲ್ಲಿ ಎಲ್ಲರೂ ಭಾಗವಹಿಸಬೇಕು, ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚಬೇಕು ಅಂತಕ್ಕಂಥದ್ದನ್ನು ಸಂತೆ ಇರೋದ್ರಿಂದ ಸಂತೆನೂ ಸಹ ಸ್ಥಗಿತಗೊಳಿಸಿ ಎಲ್ಲ ರೈತಾಪಿ ಬಂಧುಗಳು, ಗ್ರಾಹಕರು ಎಲ್ಲರೂ ಸಹ ಬಂದು ಭಾಗವಹಿಸಬೇಕು ಅಂತಕ್ಕಂಥದ್ದನ್ನು ತಮ್ಮ ಮೂಲಕ ನಾನು ಕರೆಯನ್ನು ಕೊಡ್ತೀನಿ.